ನಿಶ್ಚಿತವಾಗಿಯೂ ಕೂಡ ಇವತ್ತು ನಮ್ಮ ಎ I C C ಪ್ರಧಾನ ಕಾರ್ಯದರ್ಶಿಗಳು ಸುರ್ಜೇವಾಲಾ ಅವರು, ಎಲ್ಲ ಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿಸಿ ಅಧ್ಯಕ್ಷರು, ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸಚಿವರುಗಳು ಹಾಗೂ ಶಾಸಕರು, ಜಿಲ್ಲಾ Congress ಕಮಿಟಿ ಅಧ್ಯಕ್ಷರು ಮತ್ತು ಪ್ರಮುಖವಾದಂತೆಲ್ಲ ಪದಾಧಿಕಾರಿಗಳ ಸಭೆಯನ್ನ ಕರೆದಿದ್ದಾರೆ. ಇವತ್ತು ಇಂದು ಇಲ್ಲಿ ಸಭೆ ನಡೀತದೆ. ನಾಳೆ ಮತ್ತೆ ದೆಹಲಿಯಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಈ ಲೋಕಸಭಾ ಉಸ್ತುವಾರಿಗಳು ಏನಿದ್ದಾರೆ ಆ ಸಭೆಯನ್ನ ಮಧ್ಯಾಹ್ನ ಮೂರು ಗಂಟೆಗೆ ದೆಹಲಿಯಲ್ಲಿ ಕರೆದಿದ್ದಾರೆ. ಇದಾದ್ಮೇಲೆ ಅಲ್ಲಿ ಮೀಟಿಂಗ್ ಆಗ್ತದೆ. ಬಹುಶಃ ಅಲ್ಲಿ ಒಂದು ಹಂತಕ್ಕೆ ಇವತ್ತಿನ ದಿವಸ ಬ್ರಾಡರ್ ಪರ್ಸ್ಪೆಕ್ಟಿವ್ ಬಹುಶಃ ಇವತ್ತು ನಾಳೆ ಬಂದ್ಬಿಡ್ತದೆ.
ಸರ್, ಡಿ ಸಿ ಎಂ ವಿಚಾರಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ರೀತಿ ಎಲ್ಲ ಚರ್ಚೆಗಳನ್ನು ಮಾಡಬಾರದು ಅಂತ ಹೇಳಿ.
ನೋಡಿ, ಚರ್ಚೆ ಮಾಡೋ ಯಾರು ಮಾಡ್ತಾ ಇಲ್ಲ. ಈಗ ನಮ್ ಏನೇ ಇದ್ರೂ ಕೂಡ ನಾವು ಮೊದಲಾದ್ರೆ ಹೇಳುವಂತದ್ದು ಈ ಎಲ್ಲಾ ವಿಚಾರಗಳು ಪಕ್ಷದ ನಾಲ್ಕು ಗೋಡೆ ಒಳಗೆ ಚರ್ಚೆ ಆಗ್ತವೆ.
ಸರ್, ಸಚಿವರುಗಳ ಸ್ಪರ್ಧೆ ಬಗ್ಗೆ ಕೆಲವು ವಿಚಾರಗಳು ಕೇಳಿ ಬರ್ತಾ ಇದೆ.
ಹ್ಮ್
ಹೈಕಮಾಂಡ್ ಆ ಥರ.
ನೋಡಿ, ಹೈಕಮಾಂಡ್ ಇವತ್ತು ದಿವಸ ಏನು ಸರ್ವೆ ಮಾಡ್ತದೆ, ಜನರ ಅಭಿಪ್ರಾಯಗಳನ್ನ, ಶಾಸಕರ, ಅಲ್ಲಿಯ ಸ್ಥಳೀಯ ಎಲ್ಲಾ ಮುಖಂಡರ, ಅಲ್ಲಿಯ ಸಚಿವರ ಅಭಿಪ್ರಾಯ ಅಂತ ತಗೋತಾರೆ. ಎಲ್ಲಿ ಇವತ್ತು ಸಚಿವರೇ ನಿಂತ್ರೆ ನಾವು ನಿಶ್ಚಿತವಾಗಿ ನಾವು ಗೆಲ್ತೀವಿ, ಹೆಚ್ಚಿನ ಒಂದಿದು ಬರ್ತದೆ ಅಂದಾಗ ಪಕ್ಷ ಒಂದು ಚರ್ಚಿಸಿ ತೀರ್ಮಾನ ತೆಗೆದುಕೋತದೆ.
Sir, in
ನಾಳೆ ಮಧ್ಯಾಹ್ನ ಇದೆ ಮೂರು ಗಂಟೆಗೆ, ನಾಳೆ ಬೆಳಗ್ಗೆ ಹೋಗಿ.
sir, uh, the central government has rejected the Karnataka Republic tableau, sir. How do you see this?
See, that should not happen. All states have got their own uh, uh, heritage, history, uh, and uh, it should be respected. So, uh, rejecting a tabloid of any state, not only Karnataka, any state, and to uh, tell their own uh, uh, heritage and culture should be respected, and this, this should not be repeated. And uh, it's a very sad uh, moment which has happened over there.
Karnataka ಸಮರ್ಥವಾದ ಟ್ಯಾಬ್ಲೋವನ್ನು ಕಳಿಸಲು ವಿಫಲ ಆಗಿದೆ, ಅದಕ್ಕೆ ರಿಜೆಕ್ಟ್ ಆಗಿದೆ ಅಂತ ವಿಜೇಂದ್ರ ಹೇಳಿದ್ದಾರೆ.
ನೋಡಿ, ವಿಜೇಂದ್ರ ವಿಜೇಂದ್ರ ಅವರು ಯಾವ ಸಚಿವರು ಕೂಡ ಅಲ್ಲ, ಯಾವ ಅಧಿಕಾರಿನೂ ಅಲ್ಲ. ಏನ್ರಿ ಅವರು ವಿಜೇಂದ್ರ ಆ, ಒಬ್ಬ ಪಕ್ಷದ ಅಧ್ಯಕ್ಷರು. ವಿಜೇಂದ್ರ ಅವ್ರಿಗೆ ಅಷ್ಟು ಕಾಳಜಿ ಇದ್ರೆ ಹೋಗಿ ಅದನ್ನ ಅಪ್ರೂವ್ ಮಾಡಿಸ್ಕೊಂಡ್ ಬರ್ಬೇಕಾಗಿತ್ತು. ಈ ತರ ಆ, ಆದ್ಮೇಲೆ ಅಂತ ಹೇಳಿಕೆ ಕೊಡೋದಕ್ಕಿಂತ ಅವ್ರಿಗೇನಾದ್ರೂ ಸ್ವಲ್ಪ ನಮ್ಮ ಕರ್ನಾಟಕದ ಇತಿಹಾಸ, ನಮ್ಮ ಸಂಸ್ಕೃತಿ, ನಮ್ಮ ಕಲೆ ಬಳಗ ಬಗ್ಗೆ ಗೌರವ ಇದ್ರೆ ಅವ್ರು ಹೋಗಿ ಅದನ್ನ ಅಪ್ರೂವ್ ಮಾಡಿಸ್ಕೊಂಡು ಕೆಲಸ ಮಾಡ್ಬೇಕಾಗಿತ್ತು. ಸುಮ್ಮನೆ ಸರಿಯಾಗಿ ಪ್ರಸ್ತಾವನೆ ಕಳ್ಸಿಲ್ಲ ಅಂತ ಲಘುವಾಗಿ ಮಾತನಾಡೋದು ಸ್ವಲ್ಪ ಇನ್ನು ಮ್ಯಾಚುರಿಟಿ ಬರ್ಬೇಕಾಗಿದೆ ಅವ್ರಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.